ಪರಮಪೂಜ್ಯ ಶ್ರೀ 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 ಶಿವಕುಮಾರ ಸ್ವಾಮೀಜಿಯವರ ಜನ್ಮದಿನಾಚರಣೆ. ನಡೆದಾಡುವ ದೇವರು, ತ್ರಿವಿಧ ದಾಸೋಹಿ ಎಂಬ ಖ್ಯಾತಿ ಪಡೆದ ಪರಮಪೂಜ್ಯ ಡಾಕ್ಟರ್ ಶ್ರೀ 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 ಶಿವಕುಮಾರ್ ಸ್ವಾಮೀಜಿರವರ ಜನ್ಮದಿನಾಚರಣೆಯನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪಟ್ಟಣದ ಶಿವಕುಮಾರ ಸ್ವಾಮಿ ಸರ್ಕಲ್ನಲ್ಲಿ ಶಿವಕುಮಾರ್ ಸ್ವಾಮೀಜಿಯವರ ಭಾವಚಿತ್ರಕ್ಕೆ ವೀರಶೈವ ಲಿಂಗಾಯತ ಮಹಾಸಭಾ ದೇವನಹಳ್ಳಿ ತಾಲೂಕು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ವತಿಯಿಂದ ಪುಷ್ಪ ನಮನ ಸಲ್ಲಿಸಿ ಆಚರಣೆ ಮಾಡಿದ್ರು. ಪ್ರತಿ ವರ್ಷದ ಜನ್ಮದಿನದಂದು ಸ್ವಾಮೀಜಿರವರ ಹೆಸರಿನಲ್ಲಿ ಅನ್ನದಾಸೋಹ ಏರ್ಪಡಿಸಿದಂತೆ ಈ ವರ್ಷವೂ ಸಹ ಅನ್ನದಾಸೋಹ ನಡೆಸಿಕೊಟ್ಟರು. ದೇವನಹಳ್ಳಿ ತಾಲೂಕು ವೀರಶೈವ ಲಿಂಗಾಯತ ಮಹಾಸಭಾ ಅಧ್ಯಕ್ಷ ಎಂಎಸ್ ರಮೇಶ್ ಮಾತನಾಡಿ, ಪ್ರತಿಯೊಬ್ಬ ವ್ಯಕ್ತಿಯೂ ಸ್ವಾಮೀಜಿಯವರ ಆದರ್ಶಗಳನ್ನು ಮೈಗೂಡಿಸಿಕೊಳ್ಳುವಂತೆ ತಿಳಿಸಿದರು. ತಾಲೂಕು ಪ್ರಧಾನ ಕಾರ್ಯದರ್ಶಿ ವಿಜಯಕುಮಾರ್, ಖಜಾಂಚಿ ಎಸ್ ನಾಗೇಶ್, ಮಹಿಳಾ ಘಟಕದ ಅಧ್ಯಕ್ಷೆ ಶಶಿಕಲಾ, ಜಿಲ್ಲಾ ಕಾರ್ಯದರ್ಶಿ ಶಾಂತಮೂರ್ತಿ, ಜಿಲ್ಲಾ ನಿರ್ದೇಶಕರಾದ ಅಶ್ವಿನಿ ಮಲ್ಲಿಕಾರ್ಜುನ್, ಪುಷ್ಪವತಿ, ವಿಮಲಾ ಶಿವಕುಮಾರ್, ಸದಾಶಿವಯ್ಯ, ಕಾಂತರಾಜು, ಓಬದೇನಹಳ್ಳಿ ಕೆಎಂ ಮುನಿಯಪ್ಪ ಮುಂತಾದವರು ಇದ್ದರು. ಕ್ಯಾಮ್ರಾಮ್ಯಾನ್ ಚರಣ್ ಜೊತೆ ರಾಧಾಕೃಷ್ಣ, MMK news, Devanahalli. ಇದೇ ರೀತಿಯ ವಿಡಿಯೋಸ್ಗಾಗಿ ನಮ್ಮ MMK Devanahalli YouTube channel subscribe ಮಾಡಿ. ಸ್ಥಳೀಯ ಸುದ್ದಿಗಳ ನಿಖರ ಮಾಹಿತಿಗಾಗಿ, ಸಮಗ್ರ ಸುದ್ದಿಗಾಗಿ MMK Devanahalli news. Bengaluru ಗ್ರಾಮಾಂತರ ಜಿಲ್ಲೆಯ ಕೆಲ ತಾಲೂಕುಗಳಿಗೆ ವರದಿಗಾರರು ಬೇಕಾಗಿದ್ದಾರೆ.
ಆದರ್ಶಗಳನ್ನು ಜನಗಳು ಪ್ರತಿಯೊಬ್ಬರನ್ನು ಅಳವಡಿಸ್ಕೊಂಡು ಹೋದರೆ ಉತ್ತಮವಾದ ಜೀವನವನ್ನು ಸಾಗಿಸ್ತಕ್ಕಂಥದ್ದು ಪ್ರಕ್ರಿಯೆ. ಅವರ ಆದರ್ಶಗಳು ಫಾಲೋಅಪ್ ಮಾಡಿ.